ಸರ್, ಗಿಲ್ಲಿ ನಟ ಗೆದ್ದು ಬರ್ಲಿ ಅಂತಂದ ಶಾಮನೂರ್ ಶಿವಶಂಕರಪ್ಪ ಖಾಸಗಿ ಬಸ್ ನಿಲ್ದಾಣದಿಂದ ಹೇಳ್ತಿದ್ವಿ sir.
All the best Gilli, ಗೆದ್ದು ಬಾ.
ಹಾ, ಗೆದ್ದು ಬಾ. ಓ, thank you so much ಅಣ್ಣ.
Thank you.
ನಮ್ಮ ಗಿಲ್ಲಿಯಿಂದ ಎಲ್ಲ ಚೆನ್ನಾಗ್ ಬರ್ತಿದೆ. ಅವರು ಗಿಲ್ಲಿ ಗೆದ್ ಬರ್ಬೇಕಂತ ನಾವು ಆ ದೇವರಲ್ಲಿ ಕೇಳ್ಕೊಂತಿದೀವಿ.
ಅಣ್ಣ, ಈ ಬಿಗ್ ಬಾಸ್ ಅಲ್ಲಿ ಯಾರು ಗೆಲ್ಬೇಕು?
ಗಿಲ್ಲಿ ಅವ್ರು ಗೆಲ್ಬೇಕು.
ಅಣ್ಣ ನಮಸ್ಕಾರ ಸ್ನೇಹಿತರೆ, ನಾನು Public Talk Kannada YouTube channel ಇಂದ ಜವಳಿ ಕೊಟ್ರೇಶ್. ನಾನಿವತ್ತು ನಮ್ಮ ದಾವಣಗೆರೆಯ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪ ಖಾಸಗಿ ಬಸ್ ನಿಲ್ದಾಣದ ಹತ್ರ ಬಿಗ್ ಬಾಸ್ ರಿವ್ಯೂ ಮಾಡಕ್ ಬಂದಿದ್ದೀನಿ. ಬನ್ನಿ, ಇಲ್ಲಿನ ಜನತೆ ಬಿಗ್ ಬಾಸ್ ಕಾರ್ಯಕ್ರಮದ ಬಗ್ಗೆ ಹಾಗೆ ಅವರ ನೆಚ್ಚಿನ ಕಂಟೆಸ್ಟೆಂಟ್ ಗಳ ಬಗ್ಗೆ ಏನ್ ಹೇಳ್ತಾರೆ ಕೇಳ್ಬಿಡೋಣ. ಅದಕ್ಕೂ ಮೊದಲು ಇದುವರೆಗೂ ಯಾರ್ಯಾರು ನನ್ನ Public Talk Kannada YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನನ್ನ ಬಿಗ್ ಬಾಸ್ ರಿವ್ಯೂ ಹೇಗ್ ಬರುತ್ತೆ ಅಂತ ಕಾಮೆಂಟ್ ಮಾಡಿ. ಬನ್ನಿ ಹೋಗೋಣ, ಕೇಳೋಣ. ಬಾಸ್, ನಿಮ್ಮ ಹೆಸರು?
ನಾಗರಾಜ್ ಅಂತ ಹೇಳ್ಬಿಟ್ಟು.
ನಾಗರಾಜ್ ಅವರೇ, ಕನ್ನಡ ಬಿಗ್ ಬಾಸ್ ನೋಡ್ತೀಯಾ?
ಹಾ, ನೋಡ್ತೀವಿ.
ಹೇಗ್ ಬರ್ತದೆ?
ನಮ್ಮ ಗಿಲ್ಲಿಯಿಂದ ಎಲ್ಲ ಚೆನ್ನಾಗ್ ಬರ್ತಿದೆ. ಅವರು ಗಿಲ್ಲಿ ಗೆದ್ ಬರ್ಬೇಕಂತ ನಾವು ಆ ದೇವರಲ್ಲಿ ಕೇಳ್ಕೊಂತಿದೀವಿ.
ಓ, ಆ, ನೋಡಿ, ನಾನು ಪ್ರಶ್ನೆ ಕೇಳಂಗಿಲ್ಲ, ಎಲ್ಲ ಅವ್ರಿಗೆ ಹೇಳ್ತಾವ್ರೆ. ಹಾಗೇನೆ ಜಿಯೋ ಹಾಟ್ ಸ್ಟಾರ್ ಅಲ್ಲಿ ಯಾರಿಗೆ ಓಟ್ ಹಾಕ್ತಾ ಇದೀರಾ?
ಗಿಲ್ಲಿಗೆ ನೈಂಟಿ ನೈನ್ ಗಿಲ್ಲಿಗೆ ಕೊಟ್ಟಿರೋದು ಓಟು ನಾವು.
ನಿಮ್ ಫ್ರೆಂಡ್ ಸರ್ಕಲ್ ಎಲ್ಲ ಗಿಲ್ಲಿಗೆ ಕೊಟ್ಟಿರೋದು.
ನಮ್ ಫ್ರೆಂಡ್ಸ್ ಎಲ್ಲ ಗಿಲ್ಲಿ ಗಿಲ್ಲಿಗೆ.
ಗಿಲ್ಲಿಗೆನಾ?
ಹಾ, ಗಿಲ್ಲಿಗೆ.
ಆ, ನಮ್ಮ ದಾವಣಗೆರೆಯ ಡಾಕ್ಟರ್ ಶಾಮನೂರ್ ಶಿವಶಂಕರಪ್ಪ ಅವರ ಖಾಸಗಿ ಬಸ್ ನಿಲ್ದಾಣದ ವತಿಯಿಂದ ಗಿಲ್ಲಿ ನಟನಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಏನಿಲ್ಲ, ಚೆನ್ನಾಗ್ ಆಡ್ತಿದಾರೆ.
ಹ, ಹ, ಹ,
ಹಿಂಗೆ ಆಡಿ ಗೆದ್ ಬರ್ಬೇಕಂತ ನಾವು ಕೇಳ್ಕೊಂತಿದೀವಿ. ಗೆದ್ದು ಅವರು ನಮ್ಮ ಬ- ಬಡವರ ಬಂಧು ಅಂತ ಹೇಳ್ಬೋದು. ನಮ್ ಗಿಲ್ಲಿ ಗೆದ್ ಬರ್ಬೇಕಂತ ನಾವು ಬಹಳ ಆಸೆ ಇದೀವಿ.
ಹ, ಹ,
ಗೆಲ್ದೇ ಗೆಲ್ತಾನೆ.
ಹ.
ಜೈ ಗಿಲ್ಲಿ, ಜೈ ಜೈ ಗಿಲ್ಲಿ,
ಜೈ ಗಿಲ್ಲಿ, ಜೈ ಗಿಲ್ಲಿ ಅಂತ ಹೇಳ್ತಾರೆ. ಈ ಬಾರಿಯ ಬಿಗ್ ಬಾಸ್ ವಿನ್ನರ್
ಗಿಲ್ಲಿ.
ನಮಸ್ತೆ ಸರ್, ಮಂಜುನಾಥ್.
ಸರ್, ನಿಮ್ಮ ಹೆಸರು? ಮಂಜುನಾಥ್ ಅವರೇ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ನೋಡ್ತಾ ಇದೀವಿ ಸರ್.
ಸರ್, ಈ ಶೋ ಹೇಗ್ ಮೂಡ್ ಬರ್ತಾ ಇದೆ?
ಸರ್, ಎಲ್ಲಾ ಸೀಸನ್ಕಿನ ಈ ಸೀಸನ್ ಬಹಳ ಅದ್ಭುತವಾಗಿ ಮೂಡ್ ಬರ್ತಿದೆ ಸರ್.
ಯಾರಿಂದ?
ಗಿಲ್ಲಿ ನಟನೆ ಸರ್ ಕಾರಣ, ಗಿಲ್ಲಿ ನಟನೆ sir.
Sir, Jio hot star ಯಾರಿಗೆ ಓಟ್ ಹಾಕ್ತಿದ್ದೀರಾ?
ಗಿಲ್ಲಿ ನಟ ಸರ್.
ಸರ್, ನಮ್ಮ ದಾವಣಗೆರೆಯ ಡಾಕ್ಟರ್ ಶಾಮನೂರ್ ಶಿವಶಂಕರಪ್ಪ ಅವರ ಖಾಸಗಿ ಬಸ್ ನಿಲ್ದಾಣದ ವತಿಯಿಂದ ಗಿಲ್ಲಿ ನಟನಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್, ಗಿಲ್ಲಿ ನಟ ಗೆದ್ದು ಬರ್ಲಿ ಅಂತಂದ ಶಾಮನೂರ್ ಶಿವಶಂಕರಪ್ಪ ಖಾಸಗಿ ಬಸ್ ನಿಲ್ದಾಣದಿಂದ ಹೇಳ್ತಿದ್ವಿ ಸರ್.
ಹ. ಹ.
ಗಿಲ್ಲಿ ನಟನೆ ಗೆಲ್ಬೇಕು ಸರ್.
ಓ, ಜೈ ಗಿಲ್ಲಿ.
ಜೈ ಗಿಲ್ಲಿ, ಜೈ ಗಿಲ್ಲಿ.
ಜೈ ಗಿಲ್ಲಿ.
ಆ, ನಿಮ್ಮ ಓಟು ಯಾರಿಗೆ?
ಗಿಲ್ಲಿ ನಟ.
Thank you so much.
Thank you sir, thank you, thank you.
ನಮಸ್ತೆ, ಶ್ರೀನಿವಾಸ್.
ಅಣ್ಣ, ನಿಮ್ಮ ಹೆಸರು? ಶ್ರೀಣ್ಣ, ಕನ್ನಡ ಬಿಗ್ ಬಾಸ್ ನೋಡಿದಿರ ಅಣ್ಣ?
ಹಾ, ನೋಡ್ತೀವಣ್ಣ.
ಅಣ್ಣ, ಈ ಕಾರ್ಯಕ್ರಮ ಹೇಗ್ ಮೂಡಿ ಬರ್ತೈತೆ ಅಣ್ಣ?
ಚೆನ್ನಾಗ್ ಬರ್ತಿದೆ ಸರ್.
ಅಣ್ಣ, ಈ ಕಾರ್ಯಕ್ರಮದಲ್ಲಿ ನಿಮಗೆ ಅಚ್ಚುಮೆಚ್ಚು ನೆಚ್ಚಿನ ಸ್ಪರ್ಧಿ ಯಾರಣ್ಣ?
ಆ, ಗಿಲ್ಲಿ. ಗಿಲ್ಲಿ ಅವರಿಗೆ ಒಳ್ಳೆ ಆಕ್ಟಿಂಗ್ ಇದೆ, ಒಳ್ಳೆ ಪ್ರತಿಭೆ ಇದೆ.
ಹಾ
ಅವರು ಪ್ರಾಮಾಣಿಕವಾಗಿ ಆಕ್ಟಿಂಗ್ ಮಾಡ್ತಾರ, ಒಳ್ಳೆ ಅವರಿಗೆ ಒಂದು ಭವಿಷ್ಯ ಇದೆ.
ಹಾ ಭವಿಷ್ಯ ಇದೆ. ಅಣ್ಣ, ಜಿಯೋ ಹಾಟ್ ಸ್ಟಾರ್ ಅಲ್ಲಿ ನೀವು ಗಿಲ್ಲಿ ಓಟ್ ಹಾಕ್ತಾ ಇದೀರಾ?
ಹಾ, ಆಗ್ತೀವಿ ಸರ್.
ಅಣ್ಣ, ಮಿಸ್ ಮಾಡದೆ ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್ ಗೆ ವೋಟ್ ಮಾಡಿ. ಯಾಕಂದ್ರೆ ಈಗ ಪೀಕ್ ಇದೆ,
ಏ, ಖಂಡಿತ ಅಣ್ಣ, ಮಾಡ್ತೀವಣ್ಣ.
ಅಣ್ಣ, ನಮ್ಮ ದಾವಣಗೆರೆಯ ಶಾಮನೂರ್ ಶಿವಶಂಕರಪ್ಪ ಅವರ ಖಾಸಗಿ ಬಸ್ ನಿಲ್ದಾಣದ ವತಿಯಿಂದ ಗಿಲ್ಲಿ ನಟನಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಆಲ್ the best Gilli, ಗೆದ್ದು ಬಾ.
ಗೆದ್ದು ಬಾ. ಓ, thank you so much ಅಣ್ಣ.
Thank you.
Sir, ನಿಮ್ಮ ಹೆಸರು?
ನಿಂಗರಾಜ್.
ನಿ- ನಿಂಗಣ್ಣ, ತೋಳನ್ಸೆ ನಿಂಗಣ್ಣ ಅವರೇ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ನೋಡ್ತಾ ಇದೀವಿ ನಾವು.
ಅಣ್ಣ, ಈ ಬಿಗ್ ಬಾಸ್ ಹೆಂಗ್ ಬರ್ತೈತೆ?
ಚೆನ್ನಾಗ್ ಬರ್ತಾ ಇದೆ.
ಚೆನ್ನಾಗ್ ಅಣ್ಣ, ಈ ಬಿಗ್ ಬಾಸ್ ಅಲ್ಲಿ ಯಾರು ಗೆಲ್ಬೇಕು?
ಚೆನ್ನಾಗ್ ಮಾಡ್ತಾ ಇದೆ, ಹೌದು. ಗಿಲ್ಲಿ ಅವ್ರು ಗೆಲ್ಬೇಕು.
ಅಣ್ಣ, ಗಿಲ್ಲಿನೇ ಯಾಕೆ ಗೆಲ್ಬೇಕು?
ಅವ್ರೆ ಚೆನ್ನಾಗ ಒಳ್ಳೆ ಆಕ್ಟಿಂಗ್ ಮಾಡ್ತಿದಾರೆ, ಒಳ್ಳೆ ಒಳ್ಳೆ ಸಂಭಾಷಣೆಗಳು ಚೆನ್ನಾಗಿದಾವೆ, ಎಲ್ಲ ಚೆನ್ನಾಗಿದೆ.
ನಿಮ್ ತರನೇ ಆಕ್ಟಿಂಗ್ ಮಾಡ್ತಾರ ಅವರು?
ಹಾ, ಒಳ್ಳೆ ಚೆನ್ನಾಗಿ ಆಕ್ಟಿಂಗ್ ಮಾಡ್ತಾ ಇದಾರೆ.
ಮಾಡ್ತಾರೆ.
ಹಾ.
ಅಣ್ಣ, ನೀವು ಜಿಯೋ ಹಾಟ್ ಸ್ಟಾರ್ ಅಲ್ಲಿ ಯಾರಿಗೆ ಓಟ್ ಹಾಕ್ತಾ ಇದೀರಾ?
ಆ, ಗಿಲ್ಲಿ ಅವರಿಗೆ ಓಟ್
ಗಿಲ್ಲಿ ಅವ್ರಿಗೆ ಓಟ್ ಹಾಕ್ತಿದ್ರಾ? ಗಿಲ್ಲಿ ನಟನಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಗಿಲ್ಲಿ ಗೆದ್ದು ಬರ್ರಿ, ಗಿಲ್ಲಿ ಗೆದ್ದು ಬರ್ಲಿ. All the best.
Thank you ಅಣ್ಣ.
Thank you very much.
ಇದಿಷ್ಟು ನಮ್ಮ ದಾವಣಗೆರೆಯ ಡಾಕ್ಟರ್ ಶಾಮನೂರ್ ಶಿವಶಂಕರಪ್ಪನವರ ಖಾಸಗಿ ಬಸ್ ನಿಲ್ದಾಣದ ಜನತೆ ಬಿಗ್ ಬಾಸ್ ಕಾರ್ಯಕ್ರಮದ ಬಗ್ಗೆ ಹಾಗೆ ಅವರ ನೆಚ್ಚಿನ ಸ್ಪರ್ಧೆಗಳ ಬಗ್ಗೆ ಒಂದಿಷ್ಟು ಒಳ್ಳೆ ಮಾತುಗಳು ಹೇಳಿದ್ದಾರೆ. ಅವರೆಲ್ಲರಿಗೂ ನನ್ನ Public Talk Kannada YouTube channel ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳು. ಜೈ ಬಿಗ್ ಬಾಸ್, ಜೈ ಕಿಚ್ಚ ಬಾಸ್, ಜೈ ಕರ್ನಾಟಕ.